Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಶಾರದೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಾರದಾ ಮನೆಯಿಂದ ಆಚೆ ಅಂಗಳದಲ್ಲಿ ರಂಗೋಲಿ ಹಾಕ್ತಾ ಇರ್ತಾಳೆ. ಅಲ್ಲೇ ಇದ್ದ ದೀಪು ಪುಟ್ಟ ಗಜಮುಖನೇ ಗಣಪತಿ ಅಂತ ಹಾಡು ಹೇಳ್ತಾ ಇರ್ತಾಳೆ. ಅಮ್ಮ, ನೀನು ಚಿಕ್ಕವಳಿದ್ದಾಗ ನಿನಗೆ ಭಕ್ತಿಗೀತೆ ಹಾಡಕ್ಕೆ ಬರ್ತಾ ಇತ್ತಮ್ಮ ಅಂತ ದೀಪು ಶಾರದಂಗೆ ಕೇಳ್ತಾ ಇರ್ತಾಳೆ. ಪುಟ್ಟ, ನನಗೆ ಭಕ್ತಿಗೀತೆ ಎಲ್ಲ ತುಂಬ ಚೆನ್ನಾಗಿ ಹಾಡಕ್ಕೆ ಬರ್ತಾ ಇತ್ತು. ಸ್ಕೂಲಲ್ಲಿ ಯಾವುದೇ ಫಂಕ್ಷನ್ ಆದರೂ ನಾನೇ ಭಕ್ತಿಗೀತೆ ಹಾಡ್ತಾ ಇದ್ದೆ. ಮೊದಲನೇ ಬಹುಮಾನನೂ ನನಗೆ ಕೊಡ್ತಾ ಇದ್ರು. ಹೌದಾ ಅಮ್ಮ, ಹಾಗಾದರೆ ನಾನು ಭಕ್ತಿಗೀತೆನ ಚೆನ್ನಾಗಿ ಹಾಡೋದನ್ನು ಕಲಿತೀನಿ ಅಂತ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಮೊದಲು ನೀನು ಓದೋದ್ರ ಬಗ್ಗೆ ಗಮನ ಕೊಡು, ಆಮೇಲೆ ಹಾಡೋದನ್ನು ಕಲಿಯಂತೆ ಅಂತ ಶಾರದಾ ಹೇಳ್ತಾ ಇದ್ರೆ, ರಂಗೋಲಿ ತುಂಬ ಚೆನ್ನಾಗಿದೆ ಅಮ್ಮ, ನಾನು ಈ ಥರ ರಂಗೋಲಿ ಹಾಕೋದನ್ನ ಕಲಿಬೇಕು ಅಂತ ದೀಪು ಹೇಳ್ತಾಳೆ. ಸರಿ, ದೊಡ್ಡೋಳಾದ್ಮೇಲೆ ಕಲಿಯಂತೆ ಬಿಡು ಅಂತ ಹೇಳಿ ಅಮ್ಮ ಮಗಳು ಇಬ್ಬರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸಿದ್ದು ಬಂದು ಅವ್ರ ಹಿಂದ್ಗಡೆ ನಿಂತ್ಕೊಂಡು ರಂಗೋಲಿ ನೋಡಿ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ರಂಗೋಲಿಯಿಂದ ನಿಮಗೆ ಕಳೆ ಬಂತೋ ಅಥವಾ ಈ ರಂಗೋಲಿಗೆ ಕಳೆ ಬಂತೋ ನಿಮ್ಮಿಂದ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಾನು ನಿಮಗೆ ಫಿದಾ ಆಗ್ಬಿಟ್ಟಿದ್ದೀನಿ. ನೀವೆಲ್ಲದರಲ್ಲೂ ಪರ್ಫೆಕ್ಟು. ಒಂದು ರಂಗೋಲಿ ಬಿಡೋದಾಗಲಿ, ಒಂದು ಅಡುಗೆ ಮಾಡೋದಾಗಲಿ, ಅಥವಾ ಮನೆಯವ್ರ ಮೇಲೆ ಎಲ್ಲರ ಮೇಲೂ ಪ್ರೀತಿ ತೋರಿಸೋದ್ರಾಗಲಿ, ಎಲ್ಲದರಲ್ಲೂ ನೀವು ತುಂಬ ಪರ್ಫೆಕ್ಟು. ಅದಕ್ಕೆ ನಾನು ನಿಮಗೆ ಮನಸೋತಿದ್ದೀನಿ ಕಣ್ರಿ ಅಂತ ಸಿದ್ದು ಮನಸ್ಸಲ್ಲೇ ಅನ್ಕೊತಾ ಇರ್ತಾನೆ. ರಂಗೋಲಿ ಎಲ್ಲನ ಫೋಟೋನ ತಗೊತಾ ಇರ್ತಾನೆ. ಶಾರದಾ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ರಂಗೋಲಿ ಬಿಡ್ತಾ ಇರ್ತಾಳೆ. ಆಗ ದೀಪು ತನ್ನ ಮನಸ್ಸಲ್ಲಿ ಅನ್ಕೊಂತಾ ಇರ್ತಾಳೆ, ಏನಿದು ಸಿದ್ದು ಫ್ರೆಂಡು ಮಾತಾಡ್ಸ್ತಾನೆ ಇಲ್ವಲ್ಲ, ಹಾಗಾದ್ರೆ ಇವರಿಬ್ರು ಜಗಳ ಮಾಡ್ಕೊಂಡಿರ್ಬೇಕು, ಇವರಿಬ್ರನ್ನ ಹೇಗಾದ್ರೂ ಮಾಡಿ ಒಂದ್ ಮಾಡ್ಬೇಕು. ಆಗ ದೀಪುನೇ ಮಾತಾಡ್ಸ್ತಾಳೆ, ಸಿದ್ದು ಫ್ರೆಂಡ್ ಎಲ್ಲೋಗ್ತಾ ಇದ್ದೀರಾ ಈ ಕಡೆ ಅಂತ ಕೇಳೇ ಬಿಡ್ತಾಳೆ. ಈ ಕಡೆ ಇಲಿ ಹೋಯ್ತು, ಅದನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಏನು ಇಲಿನಾ ಈ ಕಡೆ ಬಂತ ಅಂತ ದೀಪು ಪುಟ್ಟ ಕೇಳ್ತಾಳೆ. ಗಣಪತಿ ವಾಹನ ಇಲಿ ಅಲ್ವಾ, ಅದಕ್ಕೆ ಅದು ಇಲ್ಲೆಲ್ಲೋ ಬಂದಿದೆ, ಅದಕ್ಕೆ ಹುಡುಕ್ತಾ ಬಂದೆ. ಇಲಿ ಬಂದಿದ್ರು ಬಂದಿರ್ಬೋದು ಬಿಡಿ ಅಂತ ದೀಪು ಪುಟ್ಟ ಹೇಳ್ತಾಳೆ. ಅದರಲ್ಲಿ ದೀಪು ಆ್ಯಕ್ಷನ್ ಮಾಡಿ ತೋರಿಸ್ತಾಳೆ, ಯಾಕೆ ಅಮ್ಮನ ಜೊತೆ ಮಾತಾಡ್ತಾ ಇಲ್ವಾ ಅಂತ. ಆಗ ಸಿದ್ದು ಇಲ್ಲ ಅಂತ ಹೇಳ್ತಾನೆ. ಇರಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನ ಕೈ ಹಿಡ್ಕೊಂಡು, ಅಮ್ಮ ಯಾಕಮ್ಮ ನೀವು ಸಿದ್ದು ಫ್ರೆಂಡ್ ಜೊತೆ ಮಾತಾಡ್ತಾ ಇಲ್ಲ, ಇಬ್ರು ಜಗಳ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ನನಗೇನು ಕೆಲಸ ಇಲ್ವಾ ಯಾವಾಗಲೂ ನಿನ್ನ ಫ್ರೆಂಡ್ ಜೊತೆ ಜಗಳ ಮಾಡೋದಕ್ಕೆ, ನಾನು ಯಾಕೆ ಅವ್ರ ಜೊತೆ ಜಗಳ ಮಾಡೋಣ ಅಂತ ಹೇಳ್ತಾ ಇರ್ಬೇಕಾದ್ರೆ, ನೀನಮ್ಮ ಮತ್ತೆ ನೀವು ಇಬ್ರು ಮಾತಾಡ್ತಾ ಇಲ್ಲ ಅಂದ್ರೆ ಜಗಳ ಮಾಡ್ಕೊಂಡಿದ್ದೀರಾ ಅಂತ ತಾನೇ ಅರ್ಥ. ನಿಮ್ಮಿಬ್ರು ನೋಡಿದ್ರೆ ನನಗೆ ಯಾಕೋ ಅನುಮಾನ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂತ ದೀಪು ಹೇಳ್ತಾಳೆ. ಮಕ್ಕಳು ಹೇಳೋ ಮಾತನ್ನ ಕೇಳಬೇಕು, ನೀವಿಬ್ರು ಜಗಳ ಮಾಡ್ಕೋಬಾರ್ದು, ನೀವಿಬ್ರು ಹ್ಯಾಂಡ್ ಶೇಕ್ ಕೊಟ್ಟು ಒಂದಾಗಿ ಅಂತ ದೀಪು ಹೇಳ್ದಾಗ, ನೋಡ್ ದೀಪು, ಮಕ್ಕಳು ಮಕ್ಕಳಾಗಿರ್ಬೇಕು, ಈಗಿದೆಲ್ಲ ಹೇಳಕ್ ಬರಬೇಡ ಅಂತ ಹೇಳ್ದಾಗ, ಸುಮ್ಮನಿರಮ್ಮ, ಫ್ರೆಂಡ್ಸು ತುಂಬಾನೇ ಇಂಪಾರ್ಟೆಂಟು ಅಂತ ಟೀಚರ್ ಹೇಳಿದ್ದಾರೆ, ಅದೆಲ್ಲ ಗೊತ್ತಿಲ್ಲ, ನೀವಿಬ್ರು ಶೇಕ್ ಹ್ಯಾಂಡ್ ಕೊಟ್ಟು ಫ್ರೆಂಡ್ ಆಗಬೇಕು. ದೀಪು ಫೋರ್ಸ್ ಮಾಡ್ತಾ ಇರ್ತಾಳೆ. ಆಗ ಶಾರದಾ ಕೋಪ ಮಾಡ್ಕೊಂಡು ದೀಪುನೇ ಗುರಾಯಿಸ್ತಾ ಇರ್ತಾಳೆ. ಇರಿ, ನಾನು ಒಳಗಡೆ ಹೋಗಿ ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ, ಅವಾಗ ನೀವು ಸಾರಿ ಕೇಳ್ತೀರಾ ಅಂತ ಹೇಳಿದಾಗ, ಸಿದ್ದು ಬೇಡ ಬೇಡ ಅಂತ ಸನ್ನೆ ಮಾಡ್ತಾ ಇರ್ತಾನೆ. ಹೌದಾ, ಹಾಗಾದ್ರೆ ನೀವು ಯಾವತ್ತೂ ಟೂ ಬಿಡಬಾರ್ದು, ನನ್ನ ಮಾತು ಕೇಳಿ, ನಾನು ಟೀಚರು, ನಿಮಗೆ ಬಂದು ನೀನು ಸಾರಿ ಕೇಳಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ ಆಮೇಲೆ ನಾನು ಕುಕ್ಕರ್ ಇಟ್ಟು ಬಂದಿದ್ದೀನಿ, ನಾನು ಅರ್ಜೆಂಟ್ ಹೋಗ್ಬೇಕು ಅಂತ ಶಾರದಾ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅದು ಅವಾಗಲೇ ವಿಸಲ್ ಬಂತು, ಅಮ್ಮಮ್ಮ ಆಫ್ ಮಾಡಿರ್ತಾರೆ. ನೀವು ಇಲ್ಲಿಂದ ಹೋಗೋದು ಬೇಡ, ಮೊದಲು ನನಗೆ ಸಾರಿ ಕೇಳಿ, ಮಕ್ಕಳ ಥರ ಆಟ ಮಾಡಬೇಡಿ, ಈಗ ನಾನು ಟೀಚರು, ನೀವು ಇವಾಗ ಸಾರಿ ಕೇಳಲೇಬೇಕು. ದೀಪು ಹೇಳ್ತಿರ್ಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು ದೀಪುನೇ ಗುರಾಯಿಸ್ತಾ ಇರ್ತಾಳೆ. ಏನು ಒಂದಾಗ್ತಿರೋ ಇಲ್ವಾ, ನಾನು ಟೀಚರ್ ಅಲ್ವಾ ಹೇಳ್ತಾ ಇದ್ದೀನಿ. ಆಗ ದೀಪು ಪುಟ್ಟನೇ ಬಲವಂತದಿಂದ ಒಬ್ರ ಕೈ ಮೇಲೆ ಒಬ್ರ ಕೈ ಇಟ್ಟು ಇಬ್ರು ಫ್ರೆಂಡ್ಸು, ಇಬ್ರು ಶೇಕೆಂಡ್ ಮಾಡಿ ಇಬ್ರು ಸಾರಿ ಕೇಳಿ ಅಂತ ಕೇಳಿಸ್ತಾಳೆ. ಆಗ ದೀಪು ಪುಟ್ಟಂಗೆ ತುಂಬಾನೇ ಖುಷಿ ಆಗುತ್ತೆ. ನಡಿ ಒಳಗಡೆ, ನಂಗೆ ತುಂಬ ಕೆಲಸ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ ಅಂತ ದೀಪು ಹೇಳ್ತಾಳೆ. ಈಗ ಹೋಗಿ ಅಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾರದಾ ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾನೆ, ಕೆಲವರು ಕೋಪ ಮಾಡ್ಕೊಂಡ್ರೆ ತುಂಬ ಚೆನ್ನಾಗೇ ಕಾಣ್ತಾರೆ. ಆಗ ಶಾರದಾ ತಿರುಗಿ ನೋಡಿ ಸಿದ್ದುನ ಗುರಾಯಿಸಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾಳೆ. ಈ ಕಡೆ ದೀಪು ಪುಟ್ಟ ಗಣೇಶನ ಸಾಂಗ್ ಆಡ್ಕೊಂಡು ಗಣೇಶನ ಮೂರ್ತಿನ ರೆಡಿ ಮಾಡ್ತಾ ಇರ್ತಾಳೆ. ಆಗ ಸುಮಿತ್ರಾ ಅಲ್ಲಿಗೆ ಬಂದು, ಅಮ್ಮಮ್ಮ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮ ನಾನು ಗೌರಿ ಮತ್ತೆ ಗಣೇಶನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಪಾಪ ಎಷ್ಟು ಚೆನ್ನಾಗಿ ಮಾಡ್ತೈತೆ ನನ್ನ ಅಮ್ಮಮ್ಮ ಅಂತ ಸುಮಿತ್ರಾ ಖುಷಿ ಪಡ್ತಾರೆ. ಆಗ ದೀಪು ಪುಟ್ಟ, ಅಮ್ಮ ಅಮ್ಮ ನಿಮಗೆ ಗೌರಿ ಮತ್ತೆ ಗಣೇಶನ್ ಕತೆ ಗೊತ್ತಾ ಅಮ್ಮ ಅಂತ ಕೇಳ್ತಾಳೆ. ಸುಮಿತ್ರಾ ಹೇಳ್ತಾರೆ, ನನ್ನ ಬಂಗಾರ, ನನ್ನ ಮುದ್ದು ಜಾಣ, ಗೊತ್ತಿಲ್ಲದೆ ಏನಮ್ಮ. ಒಂದಿನ ಗೌರಮ್ಮ ತನ್ನ ಮೈಯಲ್ಲಿರೋ ಬೆವರಿನೆಲ್ಲ ರಾಶಿ ಮಾಡಿ ಒಂದು ಚಿಕ್ಕ ಪ್ರತಿಮೆ ಮಾಡ್ತಾರೆ. ಆ ಪ್ರತಿಮೆಗೆ ಜೀವ ಕೊಡಬೇಕು ಅಂತ ತನ್ನಲ್ಲಿರೋ ಶಕ್ತಿನೆಲ್ಲ ಒಂದುಗೂಡಿಸಿ ಅದಕ್ಕೆ ಜೀವ ಕೊಡ್ತಾಳೆ. ಇವತ್ತು ಗೌರಮ್ಮ ಜೀವ ಕೊಟ್ಟ ಪ್ರತಿಮೆನೇ ಇವತ್ತು ನಮ್ಮ ಗಣೇಶ ಇರೋದು ಅಂತ ಹೇಳ್ತಾ ಇರ್ಬೇಕಾದ್ರೆ ದೀಪು ಪುಟ್ಟ ತುಂಬಾನೇ ಖುಷಿ ಪಡ್ತಾಳೆ. ಪ್ರತಿಮೆಗೆ ಹೆಂಗ್ ಜೀವ ಕೊಟ್ರು ಅಮ್ಮಮ್ಮ ಅಂತ ದೀಪು ಪುಟ್ಟ ಕೇಳ್ತಾಳೆ. ಅವರು ಸಾಕ್ಷಾತ್ ತಾಯಿ, ಜಗತ್ತನ್ನೇ ಆಳೋರು, ಆ ಪುಟ್ಟ ಪ್ರತಿಮೆಗೆ ಜೀವ ಕೊಡೋಕ್ಕಾಗಲ್ವಾ? ದೇವರು ಜಗತ್ತಿಗೆ ಜೀವ ಕೊಡ್ತಾರೆ. ದೈವದ ಮುಂದೆ ಯಾರ್ದೇನೂ ನಡೆಯಲ್ಲ, ಅವರು ಎಲ್ಲರಿಗೂ ಒಳ್ಳೇದೇ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಏನಾಯ್ತು ಅಮ್ಮಮ್ಮ ಅಂತ ಕೇಳ್ತಿರ್ಬೇಕಾದ್ರೆ ಆ ಜೀವ ಕೊಟ್ಟ ಪ್ರತಿಮೆಗೆ ಹೇಳೋಗ್ತಾ ಇರ್ತಾರೆ, ನೋಡು ಗಣೇಶ, ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ನೀನು ಯಾರು ಬಂದರೂ ನಾ ಒಳಗೆ ಬಿಡಬಾರ್ದು ಅಂತ. ಈ ಕಡೆ ಪಾರ್ವತಿ ಸ್ನಾನಕ್ಕೆ ಹೋದಾಗ ಆ ಕಡೆಯಿಂದ ಶಿವ ಬಂದೇ ಬಿಡ್ತಾರೆ. ಶಿವಂಗೆ ಈ ಪ್ರತಿಮೆ ಯಾರು ಅಂತ ಗೊತ್ತಾಗ್ತಾ ಇರಲ್ಲ. ಆಗ ಗಣೇಶ ಅಮ್ಮನ ಮಾತನ್ನ ಮೀರಬಾರ್ದು ಅಂತ ಶಿವನ್ನ ಬಾಗ್ಲಿಗೆ ಅಡ್ಡ ಹಾಕಿ ನಿಲ್ಲಿಸ್ಬಿಡ್ತಾನೆ. ಆಗ ಶಿವಂಗೆ ಸಿಕ್ಕಾಬಟ್ಟೆ ಕೋಪ ಬಂದ್ಬಿಡುತ್ತೆ. ಮೇಲೇನಾಯ್ತು ಅಮ್ಮಮ್ಮ ಅಂತ ಕೇಳ್ತಾ ಇರ್ತಾಳೆ. ಆಗ ಕೋಪ ಮಾಡ್ಕೊಂಡು ಶಿವ ಕೈಲಿದ್ದ ತ್ರಿಶೂಲದಿಂದನೇ ಆ ಪ್ರತಿಮೆಗೆ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾನೆ. ಏನಾಯ್ತು ಅಮ್ಮಮ್ಮ ಅಂತ ಕೇಳ್ತಾ ಇರ್ತಾಳೆ. ಆ ಕಡೆ ಸ್ನಾನಕ್ಕೆ ಹೋಗಿದ್ದ ಗೌರಮ್ಮ ಈ ಕಡೆ ಮಗನ ಸ್ಥಿತಿ ನೋಡಿ ಕಣ್ಣೀರ್ ಹಾಕೊಂಡು ಇರೋ ವಿಷಯನೆಲ್ಲ ಶಿವಂಗೆ ಹೇಳ್ತಾಳೆ. ಶಿವನು ಸಹ ಪಶ್ಚಾತ್ತಾಪ ಪಟ್ಬಿಟ್ಟು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಗೌರಮ್ಮ ಎಲ್ಲರನ್ನೂ ಬೇಡ್ತಾ ಇರ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಆ ಸರ್ವಶಕ್ತಿನೇ ಆಗಿರೋ ಗೌರಮ್ಮ ಜೀವ ಕೊಡ್ಬೋದಾಗಿತ್ತಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಪುಟ ಆ ಪ್ರತಿಮೆನ ಸಾಯಿಸಿದ್ದು ಶಿವ ಅಲ್ವಾ? ಗೌರಮ್ಮಂಗೆ ಜೀವ ಕೊಡಕ್ಕಾಗ್ಲಿಲ್ಲ, ಅದಕ್ಕೆ ಎಲ್ಲರನ್ನೂ ಬೇಡ್ತಾ ಇದ್ಲು. ಆಗ ಗೌರಮ್ಮನ ಕಣ್ಣೀರ್ ನೋಡ್ಲಾರ್ದೆ ಶಿವ ಯೋಚನೆ ಮಾಡಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಯಾರು ಮಲಗಿರ್ತಾರೋ ತಲೆನ ಕಡ್ಕೊಂಬನ್ನಿ ಅಂತ ಶಿವನ್ ಗಣಗಳಿಗೆ ಹೇಳ್ತಾರೆ. ಆಗ ಎಲ್ಲ ಗಣಗಳು ಹುಡ್ಕೊಂಡೋಗಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರೋ ಆನೆ ಸಿಕ್ಬಿಡುತ್ತೆ. ಆನೆ ತಲೆನ ಕಡ್ಕೊಂಬಂದು ಆನೆ ಕತ್ತನ್ನ ಇಟ್ಟು ಈ ಪ್ರತಿಮೆಗೆ ಜೀವ ಬರೋ ಥರ ಮಾಡ್ತಾರೆ. ಈ ನಮ್ಮ ಗಜಾನನ, ಈ ಗಜಾನನೇ ನಮ್ಮ ಗಣಪತಿ ಹೇಳ್ತಿರ್ಬೇಕಾದ್ರೆ ಗಣಪತಿ ಕತೆ ಕೇಳಿ ದೀಪು ಪುಟ್ಟಂಗೆ ತುಂಬಾನೇ ಖುಷಿ ಆಗುತ್ತೆ. ಕತೆ ತುಂಬ ಚೆನ್ನಾಗಿತ್ತು ಅಮ್ಮಮ್ಮ, ನಾನು ಪುಟ್ಟು ಗಣಪತಿ ಮಾಡಿದ್ದೀನಿ, ನಮ್ಮನೆಗೆ ಪುಟ್ಟು ಗೌರಮ್ಮ ನೀನೇ ಅಂತ ಸುಮಿತ್ರಾ ಹೇಳ್ತಾ ಇರ್ತಾರೆ. ಅಮ್ಮ, ಇದನ್ನ ನಮ್ಮನೆ ಮಂಟಪದಲ್ಲಿಟ್ಟು ಪೂಜೆ ಮಾಡ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಆಯ್ತು ಪುಟ್ಟ, ನಂಗ್ ಒಳಗಡೆ ಕೆಲಸ ಇದೆ ಅಂತ ಹೇಳಿ ಸುಮಿತ್ರಾ ಹೋಗ್ತಾ ಇರ್ತಾರೆ. ದಶರಥ ಮತ್ತೆ ಸಿದ್ದು ಹೋಗಿ ಗಣಪತಿ ಮತ್ತೆ ಗೌರಮ್ಮನ ತಗೊಂಡು ಜೈ ಗಣೇಶ ಅಂತ ಹೇಳ್ಕೊಂಡು ಒಳಗಡೆ ಬರ್ತಾ ಇರ್ಬೇಕಾದ್ರೆ ಸುಮಿತ್ರಾ ಓಡ್ ಬಂದ್ಬಿಟ್ಟು, ಆರತಿನೇ ಮಾಡಿಲ್ಲ ಗಣೇಶಂಗೆ, ನೀವು ಒಳಗಡೆ ಬರ್ತಾ ಇದ್ದೀರಲ್ಲ. ಪರವಾಗಿಲ್ಲ ಸುಮಿತ್ರಾ, ಇಲ್ಲೇ ಮಾಡು ಅಂತ ದಶರಥ ಹೇಳ್ತಾರೆ. ಶಾರದನ್ನ ಕರೆದು ಆರತಿ ತಂದು ಆರತಿ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ದೇವ್ರನ್ನ ಸ್ವಾಗತ ಮಾಡ್ಕೊಂಡು ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಜೋರಾಗಿ ಜೈಕಾರ ಆಗ್ತಾ ಇರ್ತಾರೆ ಗಣೇಶಂಗೆ. ಜೊತೆಗೆ ದೀಪು ಪುಟ ತಾನು ಮಾಡಿರೋ ಗಣೇಶನ ವಿಗ್ರಹನ ತಗೊಂಡು ಒಳಗಡೆ ಬರ್ತಾಳೆ. ಏನಿದು, ನನ್ನ ಗಣೇಶ ನನ್ನ ಕೈಯಲ್ಲೇ ಇದೆ, ನೀವು ಆಲ್ರೆಡಿ ಒಂದ್ ಗಣೇಶನ ಕೂರ್ಸ್ಬಿಟ್ಟಿದ್ದೀರಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾರದಾ ಸುಮಿತ್ರಾ ಎಲ್ಲ ನಗ್ತಾ ಇರ್ತಾರೆ. ಪಾರಿಜಾತ ಮತ್ತೆ ಜ್ಯೋತಿಕಾ ಮಾತ್ರ ಗುರಾಯಿಸ್ಕೊಂಡು ದೀಪುನೇ ನೋಡ್ತಾ ಇರ್ತಾರೆ. ದೀಪು ಪುಟ್ಟ ಬೇಜಾರಿಂದ ಹೇಳ್ತಾ ಇರ್ತಾಳೆ, ಅಮ್ಮ ನೀನು ಎಷ್ಟೊಂದು ಕಷ್ಟಪಟ್ಟು ಈ ಪ್ರೀತಿಯಿಂದ ಗಣಪತಿ ಮಾಡಿದ್ದೀನಿ ಗೊತ್ತಾ, ಮಂಟಪದಲ್ಲಿ ಕೂರಿಸ್ಬಾರ್ದಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಪುಟ್ಟ ಬೇಜಾರು ಮಾಡ್ಕೋಬೇಡ, ರೂಮಲ್ಲಿ ಹೋಗಿ ಕೂರ್ಸು, ಅಲ್ಲಿ ನಾವು ಪೂಜೆ ಮಾಡೋಣ ಅಂದಾಗ, ಇಲ್ಲ ನಾನು ರೂಮಲ್ಲಿ ಕೂರ್ಸಲ್ಲ, ಯಾವಾಗಲೂ ಮಂಟಪದಲ್ಲೇ ಇಡಬೇಕು, ನಾನಿಲ್ಲೇ ಗಣಪತಿ ಇಡ್ತೀನಿ, ಇಲ್ಲೇ ಪೂಜೆ ಮಾಡಬೇಕು, ನೀವೆಲ್ಲರೂ ನನ್ನ ಗಣಪತಿಗೆ ಪೂಜೆ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಯಾರು ಮಾತಾಡದೆ ಎಲ್ಲರೂ ಬೇಜಾರಿಂದ ದೀಪು ಪುಟ್ಟ ಮುಖನೇ ನೋಡ್ತಾ ಇರ್ತಾರೆ. ಪಾರಿಜಾತ ಹೇಳ್ತಾ ಇರ್ತಾರೆ, ಓಹೋ ಬಂದ್ಬಿಟ್ಲು ಇವಳೊಂದು ದೊಡ್ಡ ಗಣಪತಿ ಅಂತ ಇವಳ್ದು, ಇವಳು ಗಣಪತಿ ಏನಾದರೂ ಮಂಟಪದಲ್ಲಿ ಕೂರಿಸಿದ್ರೆ ಬಂದವರೆಲ್ಲ ಗಣಪತಿ ನೋಡಿ ನಕ್ಬಿಡ್ತಾರೆ, ನಿನ್ ಗಣಪತಿನ ತಗೊಂಡೋಗಿ ಹೊರಗಡೆ ಇಡು ಬೈತಾ ಇರ್ತಾರೆ. ಜ್ಯೋತಿಕಾ ಮಂಟಪದಲ್ಲಿ ಒಂದೇ ಗಣಪತಿ ಕೂರ್ಸಕ್ಕಾಗೋದು, ಗಣಪತಿನ ಆಚೆ ತಗೊಂಡೋಗಿಡು ಅಂತ ಜ್ಯೋತಿಕಾನು ಹೇಳ್ತಾಳೆ. ಆಗ ದೀಪು ಪುಟ್ಟ ಬೇಜಾರ್ ಮಾಡ್ಕೊಂತಾಳೆ. ಆಗ ದಶರಥ ದೀಪು ಪುಟ್ಟನ ಎತ್ಕೊಂಡು ಹೇಳ್ತಾ ಇರ್ತಾರೆ, ಅಪ್ಪ ಇವಳು ಚಿಕ್ಕ ಮಗು ಪ್ರೀತಿಯಿಂದ ಇಷ್ಟಪಟ್ಟು ಗಣಪತಿ ಮಾಡಿದಾಳೆ, ನೀವು ಮಂಟಪದಲ್ಲೇ ಕೂರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಏನು ಮಾಡೋಕ್ಕಾಗಲ್ಲ, ಪುಟ್ಟ ಮನಸ್ಸಿಗೆ ನೋವು ಮಾಡೋದು ಬೇಡ ಹೇಳ್ತಿರ್ಬೇಕಾದ್ರೆ ವಿಮಲನು ಸಹ ಹೌದು ಅಣ್ಣ, ಪುಟ್ಟ ಮಗುಗೆ ನೋವು ಮಾಡೋದು ಬೇಡ, ಇಲ್ಲೇ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ತಾರೆ. ಆ ಪುಟ್ಟ ಗಣೇಶನ ತಗೊಂಬಂದು ಗಣಪತಿ ಪಕ್ಕದಲ್ಲೇ ಇಟ್ಟು ಭಕ್ತಿಯಿಂದ ಎಲ್ಲರೂ ಪೂಜೆ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ದೀಪ ಪುಟ್ಟಂಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಶಾರದಾ ತನ್ನ ಮನಸ್ಸಲ್ಲಿ ಅನ್ಕೊಂತಾ ಇರ್ತಾಳೆ, ಸಿದ್ದು ಸರ್ ಮಾಡಿದ್ದು ನಂಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ, ದೀಪು ಪುಟ್ಟ ಮುಖದಲ್ಲಿ ನಗು ತರೋದಕ್ಕೆ ಅವ್ರ ಈ ಥರ ಮಾಡ್ತಾ ಇದ್ದಾರೆ, ಆದ್ರೆ ನಾನು ಏನ್ ಮಾಡ್ಲಿ ಅಂತ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಈ ಕಡೆ ತಾತ ಹೇಳ್ತಾರೆ, ಪೂಜೆನ ಸ್ಟಾರ್ಟ್ ಮಾಡ್ರಿ ತಾತ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಒಂದ್ ನಿಮಿಷ ಬರ್ತೀನಿ ಅಂತ ಹೇಳೋಗಿ ಸೀರೆ ಮತ್ತೆ ಕಂಟಿ ಹಾರನ ತಂದ್ಬಿಟ್ಟು, ಇದು ನಮ್ಮನೆ ಸಂಪತ್ತಿನ ಹಾರ ಕಣಮ್ಮ, ಹಾರ ಮತ್ತೆ ಸೀರೆನ ಗೌರಮ್ಮನ್ ಮುಂದೆ ಇಟ್ಟು ಭಕ್ತಿಯಿಂದ ಪೂಜೆ ಮಾಡು. ಅದನ್ನ ಇಸ್ಕೊಂಡು ಕಣ್ಣಿಗೆ ಒದ್ದಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಶಾರದಾ ಅಮ್ಮನ ಹತ್ರ ಇಟ್ಟು ಪೂಜೆ ಮಾಡ್ತಾಳೆ. ಈ ಕಡೆ ಪಾರಿಜಾತ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ, ಇಡು ಇಡು, ನಮ್ಮ ವಂಶದ್ದು ಪ್ರತೀಕ ಆಗಿರೋ ಹಾರ ಮತ್ತೆ ಸೀರೆನ ಯಾವ ರೀತಿ ಮಾಡ್ತೀನಿ ಅಂತ ನೋಡು, ನಿನಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ ಶಾರದಾ ಅಂತ ಮನ್ಸಲ್ಲೇ ಅನ್ಕೊಂಡು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಕಡೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮಮ್ಮ ನಾವು ದೇವ್ರ ಹತ್ರ ಮಾತಾಡ್ತೀವಿ, ಆದರೆ ದೇವ್ರು ಯಾಕೆ ನಮ್ಮ ಜೊತೆ ಮಾತಾಡಲ್ಲ ಅಂತ. ಆಗ ಎಲ್ಲರೂ ನಗ್ತಾರೆ. ಆಗ ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಅಮ್ಮಮ್ಮ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಹತ್ರ ಮಾತಾಡ್ತಾ ಇದ್ರಂತೆ, ಆದ್ರೆ ಇವಾಗ ಜನಗಳಿಗೆ ಭಕ್ತಿ ಶ್ರದ್ಧೆನೇ ಇಲ್ಲ, ಅದಕ್ಕೆ ದೇವ್ರ ಹತ್ರ ಮಾತಾಡಲ್ಲ. ಆದ್ರೆ ಒಳ್ಳೆ ಮನಸ್ಸಿನಿಂದ ದೇವ್ರಿಗೆ ಪೂಜೆ ಮಾಡಿದ್ರೆ ನಮ್ಗೆ ಖಂಡಿತ ಇದಾಗುತ್ತೆ ಅಂತ ದೀಪುಗೆ ಹೇಳ್ತಾ ಇರ್ತಾರೆ. ನೋಡು ಪುಟ್ಟ, ದೇವ್ರು ಮಾತಾಡಲ್ಲ, ಆದ್ರೆ ನಾವೇನೇನ್ ಕೆಲಸ ಮಾಡ್ತೀವಿ ಅಂತ ದೇವ್ರು ಎಲ್ಲ ನೋಡ್ತಾ ಇರ್ತಾರೆ. ಅದಕ್ಕೆ ನಾವು ಕೆಟ್ಟ ಕೆಲಸ ಮಾಡಬಾರ್ದು, ಒಳ್ಳೆ ಕೆಲಸನೇ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಅವ್ರು ಹೇಳ್ತಾರೆ, ದೇವ್ರ ಮನಸ್ಸು ಪುಟ್ಟ ಮುಗ್ಧ ಮನಸ್ಸು, ಏನ್ ಬೇಡ್ಕೊಂಡ್ರು ದೇವ್ರು ಕೊಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿಯವ್ರು ಹೇಳ್ತಾರೆ, ಹೌದು ನೀನ್ ದೇವ್ರ ಹತ್ರ ಏನಾದರೂ ಬೇಡ್ಕೋ, ಆ ಗಣಪ ಕೊಟ್ಟೆ ಕೊಡ್ತಾನೆ ಅಂತ ಅಂದಾಗ ದೀಪು ಪುಟ್ಟ ಗಣಪನ ಪ್ರಾರ್ಥನೆ ಮಾಡ್ಕೊಂತಾಳೆ. ಮನೆಯವರೆಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಶಾರದಾ ಮಾತ್ರ ಗಣಪತಿ ಹಾಡು ಕೇಳ್ಕೊಂಡು ಗೌರಮ್ಮಂಗೆ ಕಂಠಿಹಾರ ಹಾಕಿ ಅಲಂಕಾರ ಮಾಡ್ತಾ ಇರ್ತಾಳೆ. ಕಂಠಿಹಾರನ ಹೇಗಾದ್ರೂ ಇವತ್ತು ಕದಿಬೇಕು ಅಂತ ಸ್ಕೆಚ್ ಹಾಕೊಂಡು ಪಾರಿಜಾತ ಮಾತ್ರ ಅಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಶಾರದಾ, ಏನ್ ಮಾಡ್ತಾ ಇದೀಯಾ, ಇನ್ನೂ ಅಲಂಕಾರ ಮುಗ್ದಿಲ್ವಾ ಅಂತ ಕೇಳಿದಾಗ, ಮೇಡಮ್ ಇನ್ನೊಂದ್ ಸ್ವಲ್ಪ ಇದೆ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಮುಗಿಸ್ತೀನಿ ಅಂತ ಶಾರದಾ ಹೇಳ್ತಾಳೆ. ಪರವಾಗಿಲ್ಲ ಬಾ, ದೇವ್ರೇನು ಎದ್ದು ಓಡೋಗಲ್ಲ, ನನಗೆ ತುಂಬಾನೇ ತಲೆನೋಯ್ತಾ ಇದೆ, ಒಂದ್ ಕಪ್ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾರೆ. ಮೇಡಮ್ 5 ನಿಮಿಷ ಮೇಡಮ್, ನಾನು ಮಾಡ್ಕೊಂಬರ್ತೀನಿ, 5 ನಿಮಿಷದಲ್ಲಿ ಇದನ್ನೆಲ್ಲ ರೆಡಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ ಇದ್ರೆ, ಹೌದಾ, ಹಾಗಾದ್ರೆ ನಾನು ತಲೆನೋವಿಗೆ ಹೇಳ್ತೀನಿ ಬಿಡು, ನಮ್ಮ ಶಾರದಾ ಮೇಡಮ್ ಅವರು ಇವಾಗ ಬ್ಯುಸಿ ಇದ್ದಾರೆ, 5 ನಿಮಿಷ ಬಿಟ್ಟು ಆಮೇಲೆ ತಲೆನೋವು ಬಾ ಅಂತ ಹೇಳ್ತೀನಿ ಅಂತ ಪಾರಿಜಾತ ಕೊಂಕು ಮಾತಾಡ್ತಾ ಇರ್ತಾಳೆ. ಆಗ ಶಾರದಾ ಬೇಜಾರು ಮಾಡ್ಕೊಂಡು ಸರಿ ಮೇಡಮ್ ಮಾಡ್ಕೊಂಬರ್ತೀನಿ ಅಂತ ಕಿಚನ್ಗೆ ಹೋಗ್ತಾಳೆ. ಆಗ ಪಾರಿಜಾತ ಆ ಕಡೆ ಈ ಕಡೆ ನೋಡಿ ಸದ್ಯ ಯಾರೂ ಇಲ್ಲ ಅಂತ ಹೇಳಿ ಈ ಕಂಠಿ ಹಾರನ ಇವತ್ತು ಕದಿಲೇಬೇಕು ಅಂತ ದೇವ್ರ ಮನೆ ಹತ್ರ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಸಿದ್ದು ಬಂದು ಗಣಪತಿಗೆ ಭಕ್ತಿಯಿಂದ ಬೇಡ್ಕೊತಾ ಇರ್ತಾನೆ. ಆಗ ಪಾರಿಜಾತ ಸಿದ್ದು ಇರೋದು ನೋಡಿ ಶಾಕ್ ಆಗಿ ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.